ಇಲ್ಲಿರುವಂತ ಶಿವಲಿಂಗಗಳು ಒಂದ್ ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಹತ್ತು ಲಕ್ಷ ಅಲ್ಲ, ಇಪ್ಪತ್ತು ಲಕ್ಷ ಅಲ್ಲ, ಬರೋಬ್ಬರಿ ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಶಿವಲಿಂಗ ಅದಾವು. ಅದಕ್ಕೆ ಇದನ್ನ ಕೋಟಿಲಿಂಗೇಶ್ವರ ಅಂತ ಕರೀತಾರು. Karnataka ರಾಜ್ಯದ ಕೋಲಾರ ಜಿಲ್ಲೆ ಒಳಗ್ ಬರ್ತೈತಿ. ಇಲ್ಲಿ ಒಂದು ಕೋಟಿ ಶಿವಲಿಂಗ ಜೊತೆ ಜಗತ್ತಿನ ಅತಿ ದೊಡ್ಡ ಶಿವಲಿಂಗನೂ ಒಂದೈತಿ. ಅಬ್ಬಬ್ಬಬ್ಬ, ಈ ವಿಷಯ ನನಗ ತಿಳಿದ ಮ್ಯಾಲ ನಾ ಬೆಂಗಳೂರಾಗ ಇದ್ನಿ ಅದ ಟೈಮ್ನ್ಯಾಗ, ಯಾಕೆ ನಾವ್ ಇಲ್ಲಿ ಹೋಗ್ ಬರ್ಬಾರ್ದಂತ ವಿಚಾರ ಮಾಡಿ ಹೋಗ್ಬೇಕಂತ ಪ್ಲಾನ್ ಮಾಡ್ಕೊಂಡಿಪ್ಪ ಸಾವ್ಕಾರ. ಈ ಸ್ವರ್ಗದಂತ ಪ್ಲೇಸ್ ನಾನು ಇವತ್ತು ಹೊಂಟಿದ್ದನ್ರಿ ಸಾವ್ಕಾರ. ಸಾವ್ಕಾರ ಇವತ್ತಿನ ಪಿಕ್ಚರ್ ಏನಂದ್ರ ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದ ರೆಡಿ ಆಗಿ B M C T bus ಹತ್ತಿ ಸ್ಯಾಂಡಲ್ವುಡ್ ಸೋಪ್ ಮೆಟ್ರೋ ಸ್ಟೇಷನ್ ಕಡೆ ಬನ್ನಿ. ಇಲ್ಲಿಂದ ಮೆಟ್ರೋ ಹತ್ಕೊಂಡ ನನಗೆ ಹುಡಿ ಕಡೆ ಹೊಂಟನ. ಹುಡಿ ಕಡೆ ಯಾಕಂದ್ರ ಈ ಪಿಕ್ಚರ್ ದಾಗ ನಮ್ ದೋಸ್ತಂದು ರೋಲ್ ಐತಿ, ಅವನ ಹೆಸರು ಐತಿ ಮನೋಜ. ಇಲ್ಲಿಂದ ನಾವ್ ಇಬ್ರು ಕೂಡಿ ಮಸ್ತ್ ಪಕ್ಕಿ ಬೈಕ್ ಮೇಲೆ ಹೊಂಟಿದ್ದು. ಮೇನ್ ಪಾಯಿಂಟ್ ಏನಪ್ಪಾ ಅಂತಂದ್ರ ಬೆಳಗಿನ ಜಾವ ಆದಷ್ಟು ಲಘು ಜಾಗ ಬಿಡ್ರಿ, ಬೆಂಗಳೂರಿಂದ ಹೊಂಟಿದ್ರಂದ್ರ.
ಇಲ್ಲಂದ್ರು ಅರ್ಧ ತಾಸು ರೋಡಿಗೆ, ಇಲ್ಲಂದ್ರು ಟೂ ಅವರ್ ಆಗುತ್ತೆ.
ಸಾಕು ಬಾ, ಬೆಂಗಳೂರು ಜೀವನ ಸಾಕು ನಮಗೆ.
ಬಸ್ ಅಥವಾ ಬೈಕ್ ಮೇಲೆ ಹೆಂಗ್ ಬೇಕಾದಂಗ ಹೋಗ್ರಿ, ಆದ್ರ ಆದಷ್ಟು ಲಘು ಜಾಗ ಬಿಡ್ರಿ. ಇಲ್ಲಂದ್ರ ಟ್ರಾಫಿಕ್ ನಾಗ ಸಿಕ್ಕಾಕೊಂಡ್ರಿ ಅಂದ್ರ ಪರಿಸ್ಥಿತಿ ಕೆಟ್ಟ ಬಿಡ್ತೈತ್ರಿ ಸಾವ್ಕಾರ. ಬೆಂಗಳೂರಾಗ ನಮಗೆ ಎಲ್ಲಿ ಹೋದ್ರಲ್ಲಿ ಬಿಲ್ಡಿಂಗ್ ಕಾಣ್ತಿರ್ತಾವು, ಆದ್ರ ಕೋಲಾರ ಕಡೆ ಬಂದ್ರಿ ಅಂದ್ರ ದೊಡ್ಡ ದೊಡ್ಡ ಕಲ್ಲುನು ಗುಡ್ಡ ಕಾಣ್ತಾವ. ನೋಡಾಕಂತೂ ಫುಲ್ ಮಸ್ತ್ ಇರ್ತೈತಿ, ಫುಲ್ ಆಫ್ ಅಟ್ರಾಕ್ಷನ್.
ಕೋಟಿಲಿಂಗೇಶ್ವರಕ್ಕೆ ಹೋಗ್ಬೇಕಂದ್ರೆ ಬೈ ಬಸ್ ಹೋಗೋರಿದ್ರಂದ್ರೆ ನೀವು ಕೋಲಾರ ಬಸ್ ಸ್ಟ್ಯಾಂಡ್ ಬರ್ರಿ. ಕೋಲಾರ ಬಸ್ ಸ್ಟ್ಯಾಂಡ್ ನಿಮ್ಗೆ ಬಂಗಾರಪೇಟೆ ಬಸ್ ಸಿಗ್ತಾವ. ನಾಲ್ಕು ನಂಬರ್ ಪ್ಲಾಟ್ಫಾರ್ಮ್ ಒಳಗೆ ನಿಮ್ಗೆ ಬಂಗಾರಪೇಟೆ ಬಸ್ ಸಿಗ್ತಾವು. ಐದು ನಿಮಿಷಕ್ಕೊಂದು ಬಸ್ ಸಿಗ್ತಾವು. ಒಂದಕ್ಕೆ ನಾಲ್ಕು ಬಸ್ ಹತ್ತಿರ್ತಾರು. ಏನು ತಲೆ ಕೆಡ್ಸ್ಕೊಬೇಡ್ರಿ, ಆರಾಮ್ ಬರ್ರಿ.
ಅಲ್ಲೇ ಕೋಲಾರದಾಗ ಬಂದು ಸ್ವಲ್ಪ ಇನ್ಫಾರ್ಮೇಶನ್ ತಕೊಂಡು ಎಷ್ಟು ಕಿಲೋಮೀಟರ್ ಆಗ್ತೈತಿ ಅನ್ನೋದ ಮ್ಯಾಪ್ದಾಗೂ ನೋಡಿದ್ದು. ಅದೆಲ್ಲ ಆದ ಬಳಕ ಬಿಸಿಲಿತ್ತು ಮಣ್ಣಗಂಡ, ಅದಕ್ಕಾಗಿ ಒಂದೊಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿದು ಬಿಟ್ಟು ಇಲ್ಲಿಂದ ನಮ್ಮ ಹದಿ ಬಿಟ್ಟುಪ್ಪ. ಕೋಲಾರಿಂದ ಹತ್ತೊಂಬತ್ತು ಕಿಲೋಮೀಟರ್ ಬಂಗಾರಪೇಟೆಗೆ ಬಂದು, ಆಹಾ ಈ ಊರ ಹೆಸರು ಎಷ್ಟು ಮಸ್ತ್ ಐತಲ್ಲ ಕೇಳಾಕ ಬೆಂಕಿನ.
ಬಂಗಾರಪೇಟೆಗೆ ಬಂದ ಬಳಕ ನಿಮಗೆ ಇಲ್ಲಿ ಬೆತ್ತಮಂಗಲಕ್ಕೆ ಹೋಗಾಕ ಒಂದು ಬಸ್ ಸಿಗ್ತೈತಿ, ಗ್ರೀನ್ ಕಲರ್. ಈ ಬೆತ್ತಮಂಗಲ ನಿಮಗೆ ಪ್ರತಿ ಅರ್ಧ ಗಂಟೆಗೆ ಒಂದ ಒಂದ್ ಗಂಟೆಗೆ ಒಂದು ಬಸ್ ಇರ್ತಾವು.
ಇದ ಬಸ್ ಕೋಟಿಲಿಂಗೇಶ್ವರಕ್ಕೆ ಹೋಗೈತಿ.
ಬಂದ ನೀವು ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ಬರೀ ಹನ್ನೆರಡು ಕಿಲೋಮೀಟರ್ದಾಗ ಐತಿ ಕೋಟಿಲಿಂಗೇಶ್ವರ ಗುಡಿ.
ಹೊಸ್ದಾಗಿ ಬಂದಿರೋದು ನೀವು?
ಹೌದು ಹೌದು, ಇಲ್ಲೇ ಕೋಲಾರ ಡಿಸ್ಟಿಕ್ ನೋಡಕ್ ಬಂದಿದ್ವಿ.
ಹೌದು ನೋಡು. ಹೌದಾ?
ಹಾ
ಅಲ್ಲಿ ಹೋಗಿ ನೋಡ್ಕೊಂಡು ಹೋಗ್ಬಿಡಿ. ನಿಮ್ಗೆ ಹೋಗಿದೆ ಆಲಮರ ಬರುತ್ತೆ, ಆಲಮಂದ ಪಕ್ಕದಾಗ ಅಂಗಡಿಗಳಿದೆ, ಸುರು ಹಂಗೆ ಹೋಗ್ಬಿಡುತ್ತೆ.
ಹಾ ಹಾ ಹಾ.
ಕೋಟಿಲಿಂಗೇಶ್ವರ ದೇವ್ರ ಕಮಾನ್ ನೋಡಿದ ಬಳಕ ಮೈಯಾಗ ಫುಲ್ ಉತ್ಸಾಹ ತುಂಬಿಟ್ಟಿತ್ತು. ಯಾಕಪ್ಪ ಹೆಂಗೈತಿ ಒಳಗ, ಹೆಂಗಿರ್ಬೋದು ಆಸಕ್ತಿ ಹುಟ್ಟಿ ಬಿಟ್ಟಿತ್ತು, ಒಳಗೆ ಯಾವಾಗ ಹೋಗ್ತಾನಂತ ಹೇಳಿ.
ಒಳಗೆ ತುಂಬಾ ಇದೆ.
ಒಳಗ ತುಂಬಾ ಆ ಊರಲ್ಲಿ ಗೊತ್ತಿಲ್ಲ ನಾನು ನೋಡಿ ಇದೆ ಇದೆಯಾ
ಹಾ, ಒಳಗೆ ಅಲ್ಲೊಂದು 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 ಹಾಕಿ ಇಷ್ಟು ಮಾತ್ರ ಇರೋದು. ಸ್ವಲ್ಪ ಮುಂದೆ ಆಸೆ ಹತ್ರ ಐತೆ ನೋಡ್ರಿ.
ಅಲ್ಲಿ ರೋಡ್ ಸೈಡ್ ಅಲ್ಲಿ ಕಾಣುತ್ತಾ?
ಆ ರೋಡ್ ರೋಡ್ ಸ್ವಲ್ಪ ಕಾಣ್ತದೆ.
ಹಾ ಹಾ.
ಕಮಾನ್ ಒಳಗ್ ಬಂದ ಬಳಕ ಸೈಡ್ಗೆ ನಿಮ್ಗ ಒಂದೊಂದು ಲಿಂಗ ದರ್ಶನ ಕೊಡಕ್ ಸ್ಟಾರ್ಟ್ ಆಗ್ತಾವು.
ಹಿಂದೆ ಗಾಡಿ ಪಾರ್ಕ್ ಮಾಡಿದೆವು. ಇಲ್ಲೆಲ್ಲ ಫುಲ್ ಪಾರ್ಕಿಂಗ್ ಐತಿ. ಫೋರ್ ವೀಲರ್ ಟೂ ವೀಲರ್ ಎಲ್ಲ ಪಾರ್ಕಿಂಗ್ ಇಲ್ಲೇ ಐತಿ. ಹತ್ತು ರೂಪಾಯಿ ತಗೋತಾರ ಒಂದ್ ಪಾರ್ಕಿಂಗ್, ಟೂ ವೀಲರ್ಕ. ಫೋರ್ ವೀಲರ್ ಎಷ್ಟು ತಗೋತಾರ ಗೊತ್ತಿಲ್ಲ.
ಈ ಗುಡಿ ಟೈಮಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗ ಬೆಳಿಗ್ಗೆ ಆರು ಗಂಟೆಗೆ ಚಾಲು ಆಗ್ತೈತಿ, ರಾತ್ರಿ ಒಂಬತ್ತು ಗಂಟೆ ಮಟ್ಟ ಚಾಲು ಇರ್ತೈತಿ. ಇದು ಎಲ್ಲಿ ಬರ್ತೈತಿ ಅಂದ್ರೆ ಕೋಲಾರ ಜಿಲ್ಲೆಯ ಕಮಸಂದ್ರ ಊರಾಗ ಬರ್ತೈತಿ. ಇಲ್ಲಿ ಕೋಟೆಲಿಂಗೇಶ್ವರ ಗುಡಿ ಅಂತಂದ್ರ ನಿಮ್ಗೆ ಯಾರು ಕೇಳಿದ್ರು ಹೇಳ್ತಾರೋ. ನಾವು ಮಠ ಮಠ ಬಿಸಿಲಾಗ ಮಧ್ಯಾಹ್ನ ಬಂದ್ ಬಿಟ್ಟಿದ್ದು, ಅದಕ್ಕೆ ಮಂದಿ ಏನು ಬಹಳ ಇರ್ಲಿಲ್ಲ. ಭಕ್ತರೆಲ್ಲ ಸಾಯಂಕಾಲ ಎಲ್ಲ ಬೆಳಿಗ್ಗೆ ಬಂದಿರ್ತಾರೋ ಹೆಚ್ಚ ಹೆಚ್ಚ.
ಒಳಗ್ ಹೋಗಾಕ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರು. ಮೊದಲೇನ್ ಚಾರ್ಜ್ ಮಾಡ್ತಿರ್ಕಿಲ್ಲ ಅಂತ, ಈಗ ಮಾಡಾಕತ್ತಾರಂತ. ಗುಡಿ ಆವರಣದಾಗ ಬಂದ ಬಳಕ ನಿಮಗೆ ಎಲ್ಲಿ ನೋಡ್ತಾರೆ ಅಲ್ಲಿ ಬರೀ ಶಿವಲಿಂಗಗಳ ಕಾಣ್ತಾವ, ಮನಸ್ಸ ಪ್ರಸನ್ನ ಆಗ್ಬಿಡ್ತೈತಿ. ಇಲ್ಲಿ ಟೋಟಲ್ ಹನ್ನೊಂದು ದೇವಾಲಯಗಳು ಅದಾವು. ಮೊದಲು ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾಲಯ, ಆಮೇಲೆ ಮೊಟ್ಟ ಮೊದಲು ಸ್ಥಾಪನೆ ಮಾಡಿರೋ ಕೋಟಿಲಿಂಗೇಶ್ವರ ದೇವಾಲಯ ಐತಿ. ಹಂಗ ಪಂಚಮುಖಿ ಗಣಪತಿ, ಹನುಮಂತ ಸೇರಿದಂಗ ಹನ್ನೊಂದು ದೇವಾಲಯ ಅದಾವು. ಎಲ್ಲಾ ದೇವರದು ಒಂದೊಂದಾಗಿ ಭಕ್ತಿಪೂರ್ವಕವಾಗಿ ದರ್ಶನ ಮಾಡ್ಕೋಬೇಕು. ಆಮೇಲೆ ಮುಂದೆ ಹೋದ್ರೆ ನಿಮ್ಗೆ ಹೆಚ್ಚು ಶಿವಲಿಂಗ ನೋಡಕ್ ಸಿಗ್ತೈತಿ. ಸಣ್ಣ ಶಿವಲಿಂಗ, ದೊಡ್ಡ ಶಿವಲಿಂಗ, ಎಲ್ಲಿ ನೋಡ್ತಾರೆ ಅಲ್ಲಿ ಬರೀ ಶಿವಲಿಂಗ ಕಾಣ್ತಿರ್ತಾವು. ನೆಲ ಕಡಿಮೆ, ಶಿವಲಿಂಗಗಳೇ ಜಾಸ್ತಿ ಕಾಣಕಾಗ್ತಾವು. ಇಲ್ಲಿ ಬಂದಾಗ ನಿಮಗ ಬ್ಯಾರೆ ಪ್ರಪಂಚ ನೋಡ್ದಂಗ ಆಗ್ತಿರ್ತೈತಿ. ಅಬ್ಬಬ್ಬಬ್ಬ ಏನೈತ್ರಿಪ್ಪ, ಎರಡು ಕಣ್ಣು ಸಾಲಂಗಿಲ್ಲ ನೋಡಾಕ. ಒಳಗಿಂದ ಪ್ರಪಂಚ, ಒಳಗಿನ ಆತ್ಮ ನಿಮಗ ಫುಲ್ ಅಂದ್ರೆ ಫುಲ್ ತೃಪ್ತಿ ಕೊಟ್ಟಂಗ ಆಗ್ತೈತಿ.
ಈ ಊರಾಗ ಈ ಗುಡ್ಯಾಗ ಒಂದಲ್ಲ ಎರಡಲ್ಲ ತೊಂಬತ್ ಲಕ್ಷಕ್ಕಿಂತ ಜಾಸ್ತಿ ಶಿವಲಿಂಗ ಅದಾವ್ರಿ. ಅದಕ್ಕಾಗಿ ಇದನ್ನ ಕೋಟಿಲಿಂಗೇಶ್ವರ ಅಂತ ಕರೀತಾರು.
ಹತ್ತೊಂಬತ್ತು ಎಂಬತ್ತರೊಳಗ ಸಾಂಬ ಸದಾಶಿವ ಗುರುಗಳ ಮೊದಲ ಬಾರಿಗೆ ಇಲ್ಲಿ ಒಂದು ಶಿವಲಿಂಗ ಸ್ಥಾಪನೆ ಮಾಡ್ತಾರು. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರ ಮುಂಬರೋ ದಿನ ಒಳಗ ಬಹುಸಂಖ್ಯೆಯಲ್ಲಿ ಶಿವಲಿಂಗಗಳ ಸ್ಥಾಪನೆ ಆಗಬೇಕು, ಅವ್ರದ್ದು ಪೂಜೆ ಆಗಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗಿರ್ತೈತಿ. ಅವಾಗಿನಿಂದ ಇಲ್ಲಿ ಮಠ ಭಕ್ತರು ಎಲ್ಲಾ ಬಂದ ಹರಕೆ ಹೊತ್ತ ಬೇಡ್ಕೊಂಡ ಬೇಡಿಕೆ ಪೂರೈಕೆ ಆದ ಬಳಕ ವಾಪಸ್ ಬಂದ ಕಾಣಿಕೆ ರೂಪ ಒಳಗ ಶಿವಲಿಂಗ ಕೊಟ್ಟ ಶಿವಲಿಂಗ ಸ್ಥಾಪನೆ ಮಾಡಿಸ್ತಾರು ಅವ್ರ ಹೆಸರ್ಲೆ. ಈಗ ಇಲ್ಲಿ ತೊಂಬತ್ ಲಕ್ಷಕ್ಕಿಂತಲೂ ಜಾಸ್ತಿ ಶಿವಲಿಂಗಗಳು ಆಗಿದಾವು. ಮುಂದೆ ಬರೋ ದಿನ ಒಳಗ ಒಂದ್ ಕೋಟಿ ಶಿವಲಿಂಗ ಆಗ್ತಾವು. ಅದಕ್ಕೆ ಇದನ್ನ ಕೋಟಿಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರು.
ಬರೀಗ ನಾ ನಿಮಗ ತೋರಿಸ್ತಾನ ನೂರ ಎಂಟು ಫೂಟ್ ಇರೋ ಶಿವಲಿಂಗ ರೀಪಾ. ನೋಡ್ರಿ ಕಣ್ಣು ತಂಪಾಗಿರ್ಬೇಕು, ಮನಸ್ಸು ಒಳ ಹಗರಾಗಿರ್ಬೇಕು.
ಜಗತ್ತಿನ ಅತಿ ದೊಡ್ಡ ಶಿವಲಿಂಗ ಒಂದೈತಿ. ಅದು ಬರೋಬ್ಬರಿ ನೂರ ಎಂಟು ಅಡಿ ಎತ್ತರ ಶಿವಲಿಂಗ. ಅದ್ರ ಮುಂದೆ ಒಂದ್ ನಂದಿ ಐತಿ, ಅದ ಬರೋಬ್ಬರಿ ಮೂವತ್ತೆರಡು ಅಡಿ ಎತ್ತರದೈತಿ. ಅಬ್ಬಬ್ಬಬ್ಬ, ಬೆಂಕಿ ಭೈ ಬೆಂಕಿನ. ಈ ತರ ನಮ್ಮ Karnataka ರಾಜ್ಯ ಒಳಗೈತಿ ಅನ್ನೋದ ಒಂದ್ ಹೆಮ್ಮೆ ಐತ್ರಿ ನಮಗ. ಸಾವುಕಾರ ಒಂದ್ ಮಾತು ಹೇಳ್ತಾನು, ಜೀವನದಾಗ ಇನ್ನೇನೈತಿ, ಹರ ಹರ ಮಹಾದೇವ ಅನ್ಕೋತ ಹೋಗೋದೈತಿ. ಇಲ್ಲಿರೋ ಪ್ರತಿಯೊಂದು ಶಿವಲಿಂಗಕ್ಕ ಮಹಾಶಿವರಾತ್ರಿಗೆ ಶ್ರಾವಣದಾಗ ಅಭಿಷೇಕ ಮಾಡ್ತಾರು, ಪೂಜಾ ಮಾಡ್ತಾರು. ಯಾರು ಶಿವಲಿಂಗ ಸ್ಥಾಪನೆ ಮಾಡಿ ಹೋಗಿದಾರ ಆ ಭಕ್ತರು ಕೂಡ ಬರ್ತಾರು, ಅವರು ಕೂಡ ಆ ಶಿವಲಿಂಗಕ್ಕ ಪೂಜೆ ಅಭಿಷೇಕ ಎಲ್ಲ ಮಾಡ್ತಾರು.
ಆ ಟೈಮ್ ಇದೊಂದು ಮಹಾದೇವ್ ಇರುವಂತ ಸ್ವರ್ಗನ ಆಗಿರ್ತೈತಿ. ಮತ್ತೊಂದು ಪಾಯಿಂಟ್ ಹೇಳ್ತಾನೆ ಸಾವುಕಾರ, ನೆನ್ಪಿಟ್ಕೋರಿ. ಬೆಳಗಿನ ಜಾವ ಎಂಟು ಅಥವಾ ಒಂಬತ್ತು ಗಂಟೆ ಇಲ್ಲಂದ್ರೆ ಸಂಜೆ ನಾಲ್ಕು ಗಂಟೆ ಮ್ಯಾಲ ಬರಕ್ ಪ್ಲಾನ್ ಮಾಡ್ಕೋರಿ.
ಈ ವಿಡಿಯೋ ಏನ್ರ ನಿಮಗೆ ಏನ್ರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ ಚಾನಲ್ ಕಟ್ಟೆ ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಮತ್ತು ಆದಷ್ಟು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಶೇರ್ ಮಾಡ್ರಿ. ನೀವು ಯಾರು ಇನ್ನೂ ಮಟ್ಟ ಇಲ್ಲಿ ಬಂದು ಹೋಗಿಲ್ಲ, ಒಂದ್ಸಲ ಬಂದು ಹೋಗ್ರಿ, ಮಸ್ತ್ ಐತಿ ಪ್ಲೇಸ್ ಅಂತೂ, ಅನ್ನ ಹೋಗ್ತಾರ್ರಿಪ್ಪ. ಮತ್ತೆ ಭೇಟಾಗೊಂಡ್ರಿ ಸಾವ್ಕಾರ. ಜೈ ಶ್ರೀರಾಮ್.